Hi, good morning friends. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಸೊ ಇವಾಗ ಮಾರ್ನಿಂಗ್ ರೊಟೀನ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಎಲ್ಲ ಒರೆಸ್ಕೊಂಡು ಒಳಗಡೆ ಬಂದಿದ್ದೀವಿ. ಸೊ ಇವತ್ತು ತಿಂಡಿಗೆ ಟೊಮೊಟೊ ಬಾತ್ ಮಾಡಬೇಕು. ಸೊ ಅದಕ್ಕೆಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನಾವೆಲ್ಲ ಹೇಗೆ ಮಾಡ್ತೀವಿ ಅಂತ ತೋರಿಸ್ತೀನಿ. ಎಲ್ಲರಿಗೂ ಗೊತ್ತಿದೆ ಟೊಮೊಟೊ ಬಾತ್ ಹೇಗೆ ಮಾಡೋದು ಅಂತ. ಸೊ ನಾವು ಯಾವ ರೀತಿ ಮಾಡ್ತೀವಿ ಟೊಮೊಟೊ ಬಾತ್ ಅಂದರೆ ಮೆಂತ್ಯ ಸೊಪ್ಪು ಯೂಸ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ಸೊ ನೋಡಿ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ, ಹಾಗೆ ಪುದೀನ, ಕೊತ್ತಂಬರಿ, ನೆಕ್ಸ್ಟ್ ಮೆಂತ್ಯ ಸೊಪ್ಪು ತೊಗೊಂಡಿದ್ದೀನಿ. ಸೊ ಹಾಗೆ ಮಸಾಲೆಗೆ ಚಕ್ಕೆ, ಲವಂಗ, ಏಲಕ್ಕಿ, ಆಮೇಲೆ ಎಲ್ಲದನ್ನು ಶುಂಠಿ, ಬೆಳ್ಳುಳ್ಳಿನೂ ಕೂಡ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇವಾಗ ಹೇಗೆ ಮಾಡೋದಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಸೊ ಇವಾಗ ಎಣ್ಣೆ ಕಾದಿದೆ. ಸೊ ಇದಕ್ಕೆ ನಾವೇನು ಹಾಕೋಣ, ಫಸ್ಟ್ ಈರುಳ್ಳಿ, ಸೊ ಹಾಗೆ ಒಂದೆರಡು ಬೆಳ್ಳುಳ್ಳಿ ಹಾಕಬೇಕು. ಸ್ವಲ್ಪ ಬೆಳ್ಳುಳ್ಳಿ ಹಾಕಿ ಸ್ವಲ್ಪ ಹುರಿದ್ಬಿಟ್ಟು ಅದಕ್ಕೆ ಟೊಮೊಟೊನ ಹಾಕಿ, ಟೊಮೊಟೊನ ಸ್ವಲ್ಪ ಸ್ಮೂತಾಗಿ ಆಗೋವರೆಗೂ ನಾವು ಅದನ್ನು ಬೇಯಿಸಬೇಕು. ಸೊ ಆ ರೀತಿ ಬೇಯಿಸೋದ್ರಿಂದ ಅದರದ್ದು ಟೊಮೊಟೊ ಹುಳಿ ಚೆನ್ನಾಗಿ ಕೊಡುತ್ತೆ. ಸೊ ನಂತರ ಅದಕ್ಕೆ ನಾವು ಏನು ರಾತ್ರಿ ನೆನೆಸಿರೋಂಥ ಬಟಾಣಿನ ಹಾಕಬೇಕು. ಅದಕ್ಕೆ ಬಟಾಣಿ ಹಾಕಿದ ಮೇಲೆ ಅದೊಂದು ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ಚೆನ್ನಾಗಿ ಬೇಯಿಸಬೇಕು. ನಂತರ ಅದಕ್ಕೆ ನಾವು ಹೆಚ್ಕೊಂಡಿರುವಂತಹ ಮೆಂತ್ಯ ಸೊಪ್ಪು, ಹಾಗೆ ಪುದೀನ, ಕೊತ್ತಂಬರಿ ಹಾಕಬೇಕು. ಅದಕ್ಕೆ ಹಾಕಿ ಅದನ್ನು ಕೂಡ ಸ್ವಲ್ಪ ಎಣ್ಣೆಯಲ್ಲಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಬೇಯಿಸಬೇಕು ಒಂದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಮೆಂತ್ಯ ಸೊಪ್ಪಿಂದು. ಸೊ ಅದಾದಮೇಲೆ ಅದಕ್ಕೆ ನಾವು ಏನು ನಾವು ರುಬ್ಬಿಟ್ಟಿದ್ವಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ಚಕ್ಕೆ, ಲವಂಗ, ಏಲಕ್ಕಿ ಅದರದ್ದು ಪೌಡ್ರನ್ನು ಹಾಕಿ ಮಿಕ್ಸ್ ಮಾಡಬೇಕು. ನಂತರ ಅದಕ್ಕೆ ಅರಶಿನ ಮತ್ತು ಖಾರಕ್ಕೆ ತಕ್ಕಷ್ಟು ಖಾರದ ಪುಡಿ ಹಾಕಬೇಕು. ಅದಿಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಅದಕ್ಕೆ ನಮಗೆ ಎಷ್ಟು ಅಕ್ಕಿ ಹಾಕಿರ್ತೀವೋ ಅಷ್ಟು ಅದಕ್ಕೆ ಸರಿ ಪ್ರಮಾಣದಲ್ಲಿ ನೀರು ಹಾಕಿಬಿಟ್ಟು ನಂತರ ಅದಕ್ಕೆ ಅಕ್ಕಿ ಹಾಕಿ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಬಿಟ್ಟು ಕ್ಲೋಸ್ ಮಾಡಿಡಬೇಕು. ಹಾಗೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ಮೆಂತ್ಯೆ ಟೊಮೊಟೊ ಬಾತು, ತುಂಬ ಚೆನ್ನಾಗಿತ್ತು. ಸೊ ಇದು ಸಂಡೇ ಬ್ಲಾಗು. ಸಂಡೇ ಹೊಸ್ತಲು ಹುಣ್ಣಿಮೆ ಇತ್ತಲ್ವ, ಅವತ್ತಿನ ವಿಡಿಯೋ. ನಮ್ಮಮ್ಮ ಹೊರಗಡೆ ಕಸ ಹೊಡೆದ್ಬಿಟ್ಟು ಚೆನ್ನಾಗಿ ನೀರು ಹಾಕಿ ಎಲ್ಲ ತೊಳೆದ್ಬಿಟ್ಟು ಬಾಗಿಲು ಎಲ್ಲ ರಂಗೋಲಿ ಹಾಕ್ತಾ ಇದ್ದಾರೆ. ಅವತ್ತಿನ ದಿನ ನಮ್ಮಮ್ಮರ ಮನೆ ಕಡೆ ಎಲ್ಲ ಹೊಸ್ತಲು ಹುಣ್ಣಿಮೆ ಇದ್ದಾಗ ನಾಗರ ಪಂಚಮಿ ಮಾಡ್ತಾರೆ. ಸೊ ನಾಗರ ಪಂಚಮಿ ಟೈಮಲ್ಲಿ ಮಾಡೋದಿಲ್ಲ. ಅದಕ್ಕೆ ನಾವೆಲ್ಲ ಅವತ್ತಿನ ದಿನ ಎಲ್ಲ ಸ್ನಾನ ಮಾಡಿಬಿಟ್ಟು ರೆಡಿ ಆಗಿದ್ದೀವಿ. ರೆಡಿ ಆಗಿಬಿಟ್ಟು ಪೂಜೆ ಮಾಡಿದೆ ನಾನು. ಮಾಡಿಕೊಟ್ಟಿದ್ರು, ರೆಡಿ ಹಿಡಿದ್ಬಿಟ್ಟು ಚೆನ್ನಾಗಿ ಪೂಜೆ ಮಾಡಿದೆ. ಹಾಗೆ ನಾವು ನಾಗರ ದೇವಸ್ಥಾನಕ್ಕೆ ಹೋಗೋಕ್ಕೆ, ನಾಗಪ್ಪಗೆ ಹೋಗೋದಕ್ಕೆ ಎಲ್ಲ ಪ್ರಿಪೇರ್ ಮಾಡ್ಕೊಂಡು ಇಟ್ಕೊಂಡಿದ್ವಿ. ಅದು ಆ ನಂತರ ಅಲ್ಲಿಗೆ ಹೋಗ್ತಾ ಇದ್ದೀವಿ ಈಗ. ಅದು ಶ್ರೀ ಮಾತಾ ಬನ್ನಿ ಮಹಾಕಾಳಮ್ಮ ದೇವಸ್ಥಾನಕ್ಕೆ ಹೋಗಿದ್ವಿ. ಅಲ್ಲಿ ಏಕೆಂದರೆ ಇವಾಗೆಲ್ಲ ಹಳ್ಳಿ ಕಡೆ ಥರ ಹುತ್ತಗಳು ಇಲ್ಲ, ಹಾಗೆ ಹಳ್ಳಿ ಕೂಡಲ್ಲೂ ಕೂಡ ಕಮ್ಮಿ ಆಗಿದೆ ಹುತ್ತಗಳು. ಸೊ ಈಗ ನಾವು ಕಲ್ಲಿಗೆ ಕೂಡ ಹೋದ ವರ್ಷ ನಾವು ಬೇರೆ ಕಡೆ ಹೋಗಿದ್ವಿ, ಅಲ್ಲಿ ಈಗ ಕ್ಲೋಸ್ ಆಗಿತ್ತು. ಸೊ ಅದಕ್ಕೆ ಈಗ ಬನ್ನಿ ಮಹಾಕಾಳಿ ದೇವಸ್ಥಾನದ ಹತ್ರ ಬಂದಿದ್ದೀವಿ. ಸೊ ಅಲ್ಲೂ ಕೂಡ ನಾಗಪ್ಪನ ಕಲ್ಲಿರುತ್ತೆ ಅಂತಂದೇಳಿ ಹೋಗಿದ್ವಿ. ಸೊ ಇತ್ತು, ತುಂಬ ಚೆನ್ನಾಗಿತ್ತು ಕಲ್ಲು. ನೋಡಿಬಿಟ್ಟು ನನಗೆ ತುಂಬ ಖುಷಿ ಆಯಿತು. ನಾಗಪ್ಪನ ತುಂಬ ಚೆನ್ನಾಗಿ ಮಾಡಿದ್ದಾರೆ ಕಲ್ಲಿನ ವಿಗ್ರಹನ. ಹಾಗೆ ನಾನು ಅದನ್ನೆಲ್ಲ ನೀಟಾಗಿ ತೊಳೆದ್ಬಿಟ್ಟು ವಿಭೂತಿ ಕುಂಕುಮ ಅರಿಶಿನ ಎಲ್ಲ ಹಚ್ಚಿ ಹೂವುಗಳು ತಗೊಂಡೋಗಿದ್ವಿ. ಹೂವನ್ನ ಹಾಕಿ ಆಮೇಲೆ ಬನ್ನಿ ಮಹಾಕಾಳಿಗೂ ಕೂಡ ವಿಭೂತಿ ಕುಂಕುಮ ಅರಿಶಿನ ಎಲ್ಲ ಹಚ್ಬಿಟ್ಟು ಅದಕ್ಕೂ ಕೂಡ ನಾವು ಪೂಜೆ ಮಾಡಿದ್ವಿ. ಹಾಗೆ ದೀಪಕ್ಕೆ ಎಣ್ಣೆ ತೊಗೊಂಡೋಗಿದ್ವಿ. ಅಲ್ಲಿ ದೀಪದ ವ್ಯವಸ್ಥೆ ತುಂಬ ಚೆನ್ನಾಗಿತ್ತು. ಅಣತೆ ಚೆನ್ನಾಗಿದ್ವು, ಎರಡು ಅಣತೆ ಇಟ್ಟಿದ್ದರು. ಆ ಅಣತೆಗೆ ಎಣ್ಣೆ ತೊಗೊಂಡೋಗಿದ್ವಲ್ಲ, ಅದನ್ನೆಲ್ಲ ಹಾಕಿಬಿಟ್ಟು ದೀಪನ ಹಚ್ಚಿದ್ವಿ. ಹಾಗೆ ಅಲ್ಲಿ ಇವಾಗ ಹೊಸ್ದಾಗಿ ಮಾಡಿದ್ದಾರೆ ಇದನ್ನು ಬನ್ನಿ ಮಹಾಕಾಳಿ ದೇವಸ್ಥಾನನ, ತುಂಬ ಚೆನ್ನಾಗಿದೆ. ಹಾಗೆ ನಾಗಪ್ಪಗೆ ಹಾಕೋಕ್ಕೆ ಗೆಜ್ಜೆ ವಸ್ತ್ರಗಳನ್ನು ಮಾಡ್ಕೊಂಬಂದಿದ್ವಿ, ಅದನ್ನು ಕೂಡ ಹಾಕಿ ನಂತರ ಹಾಗೆ ಏನು ಜೋಳ ಹುರಿದ್ಬಿಟ್ಟು ಜೋಳದ ಕಾಳುಗಳು ಮಾಡ್ಕೊಂಡು ಹೋಗಿದ್ವಿ, ನಾಗಪ್ಪಗೆ ಶ್ರೇಷ್ಠ ಅಂತಂದೇಳಿ ಅದನ್ನು ಕೂಡ ಅಲ್ಲಿ ಇಟ್ಟಿದ್ವಿ. ಹಾಗೆ ಅಮ್ಮ ಪ್ರಸಾದ ಮಾಡಿ ತೊಗೊಂಬಂದಿತ್ತು, ಅದನ್ನು ಕೂಡ ಇಟ್ಬಿಟ್ಟು ಎಲ್ಲ ಪೂಜೆ ಕಾಯೆಲ್ಲ ಒಡೆದ್ಬಿಟ್ಟು ಪೂಜೆ ಮಾಡಿ ನಂತರ ನಾಗಪ್ಪಗೆ ಹಾಲು ಎರಿತಾ ಇದ್ದೀನಿ ಇವಾಗ ನಾನು. ನಾವು ಅಲ್ಲಿಗೆ ನನ್ನ ತಂಗಿ ಹಾಗೂ ನನ್ನ ಮಗಳು ಹಾಗೆ ಅಮ್ಮ ಇಬ್ಬರು ಒಂದು ನಾಲ್ಕು ಜನ ಹೋಗಿದ್ವಿ ನಾವು ಅಲ್ಲಿಗೆ. ಎಲ್ಲರೂ ಹೋಗಿ ಪೂಜೆ ಮಾಡಿಬಿಟ್ಟು ಈಗ ನನ್ನ ಹಾಲು ಹಾಕಿ ಬರೋಕ್ಕೆ ಹೋಗಿದ್ವಿ. ಏಕೆಂದರೆ ಈಗ ನಮ್ಮ ಅಮ್ಮನ ಮನೆ ಕಡೆ ಅಂತ ಹೇಳಿದ್ರೆ ನಮ್ಮ ಅಪ್ಪಾಜಿ ಅಮ್ಮ, ಅಂದರೆ ನಮ್ಮ ಅಪ್ಪಾಜಿಯ ಅಮ್ಮ, ಅಂದರೆ ನಮ್ಮ ಅಜ್ಜಿ, ಅವರು ಅವಾಗಿಂದನೂ ಕೂಡ ಹೊಸ್ತಿಲು ಹುಣ್ಣಿಮೆ ಇದ್ದಾಗನೇ ನಾಗರ ಪಂಚಮಿ ಹಬ್ಬನ ಮಾಡ್ಕೊತ ಬಂದಿದ್ದಾರೆ. ಸೊ ಆದ್ದರಿಂದ ಅದೇ ಕಂಟಿನ್ಯೂ ಮಾಡ್ತಾಯಿದ್ದಾರೆ ನಮ್ಮ ಅಮ್ಮರು ಕೂಡ. ಹಿರಿಯರು ಹೇಗೆ ಮಾಡ್ಕೊಂಬಂದರು ಅದೇ ರೀತಿಯೇ. ಹಾಗಾಗಿ ನಾಗರ ಪಂಚಮಿ ಟೈಮಲ್ಲಿ ನಾವು ನಮ್ಮ ಅಮ್ಮರ ಮನೆಯ ಕಡೆ ನಾಗರ ಪಂಚಮಿ ಮಾಡೋದಿಲ್ಲ, ಹೊಸ್ತಿಲು ಹುಣ್ಣಿಮೆ ಇದ್ದಾಗ ಮಾತ್ರ ಹಬ್ಬ ಮಾಡ್ತಾರೆ.